ಆದರೆ ಅವತ್ತು ಅರ್ಜುನ ಮಂಕಾಗಿದ್ದ, ಯಾಕೆ ಅಂತ ಗೊತ್ತಿಲ್ಲ. ಬೇರೆ ಏನಾದ್ರು ಅದಕ್ಕೆ ಸಮಸ್ಯೆ ಇತ್ತೋ, ಇಲ್ಲ ಹುಷಾರಿರಲಿಲ್ಲೋ, ಇಲ್ಲ ಅದಕ್ಕೆ ಆವಾಗಲೇ ಅರವತ್ತೆರಡು ವರ್ಷ ದಾಟಿತ್ತು. ಆದರೆ ಗುಂಡ ಒಬ್ಬ ಗ್ರೇಟ್ ಆನೆ, ಭಯಂಕರ ತಾಕತ್ತಿನ ಆನೆ. ಒಂದು ಇಪ್ಪತ್ತೆರಡು ವರ್ಷದ ಆನೆಗೆ ಅಷ್ಟು ತಾಕತ್ತು ಎಲ್ಲಿಂದ ಬಂತು? ಅದೆಲ್ಲ ಒಂದೊಂದು ಕ್ವಶನ್ಗಳು ಬರ್ತವೆ. ಅಭಿಮನ್ಯು ಗುಂಡನ ಹತ್ರ ಒಂದು ಫೈಟಿಂಗ್ ನಡೀತು. ಸುಮಾರು ಹತ್ತು ಹದಿನೈದು ನಿಮಿಷದವರೆಗೆ ಅದೊಂದು ರಣರೋಚಕ ಫೈಟು. ಮತ್ತೂರು ಫೈಟ್ ಮಾಡಲಿಲ್ಲ, ಯಾಕೆಂದರೆ ಅದಕ್ಕೆ ಎರಡು ಡಾಟ್ ಮಾಡಿರು, ಹೆವಿ ಡೋಸ್ ಕೊಟ್ಟರು. ಮತ್ತೂರು ಕೂರ್ಗಿಗೆ ಕೂರ್ಗ್ ಬಾರ್ಡ್ರಿಗೆ ದಾಟಕ್ಕೆ ಹೋದಾಗ ಹೇಮಾವತಿ ನದಿ ಹತ್ರ ನಾವು ಹೋಗಿ ವೆಹಿಕಲಲ್ಲಿ ಅಡ್ಡ ಹಾಕಿದ್ದು. ಮತ್ತೂರು ಫೈಟ್ ಮಾಡಲಿಲ್ಲ. ಮತ್ತೂರು ಫೈಟ್ ಮಾಡಿದರೆ ಅಲ್ಲಿ ಯಾವ ನಿಲ್ಲ ಆನೆಗಳೇ ಇರಲಿಲ್ಲ. ಆದರೆ ಗುಂಡ ಫೈಟ್ ಮಾಡಿದ. ಗುಂಡನ ಅರ್ಜುನ ಒಂದು ಅಡಿ ಹಿಂದಕ್ಕೆ ದೂಕಕ್ಕಾಗಲಿಲ್ಲ. ನಾನು ಅವತ್ತೇ ನಿಂತ್ಕೊಂಡು ನೋಡಿದೆ. ನಾನು ಸತ್ಯ ಹೇಳ್ತಾ ಇರೋದು. ಅರ್ಜುನಿಗೆ ವಯಸ್ಸಾಯಿತು, ಅರ್ಜುನನ ಆ ಹಿಂದಿನ ತಾಕತ್ತು ಇಲ್ಲ ಅಂತ ನಾನೊಂದು ತೀರ್ಮಾನ ಮಾಡ್ಕೊಂಡೆ. ಯಾಕೆಂದರೆ ಎರಡು ಸಾವಿರದ ಆರು ಐದು ಆರನೇ ಇಸ್ವಿಯಲ್ಲಿ ನಾನು ಅರ್ಜುನನ ಮೇಲೆ ಕೂತ್ಕೊಂಡು ಕಾಡಲ್ಲಿ ಹೋದಾಗ ಅರ್ಜುನ ಅರ್ಜುನನ ಥರನೇ ಫೈಟ್ ಮಾಡ್ತು. ಅರ್ಜುನ ಒಂದು ಅರ್ಜುನಗಿಂತ ದೊಡ್ಡ ಆನೆನ ಹೊಡೆದು ಓಡಿಸ್ತು. ಅದಾದಮೇಲೆ ಒಂದು ಎರಡು ಆನೆಗಳನ್ನ ಹತ್ರ ಫೈಟ್ ಮಾಡ್ತು. ಆದರೆ ಅವತ್ತು ಅರ್ಜುನ ಮಂಕಾಗಿದ್ದ, ಯಾಕೆ ಅಂತ ಗೊತ್ತಿಲ್ಲ. ಬೇರೆ ಏನಾದ್ರು ಅದಕ್ಕೆ ಸಮಸ್ಯೆ ಇತ್ತೋ, ಇಲ್ಲ ಹುಷಾರಿರಲಿಲ್ಲೋ, ಇಲ್ಲ ಅದಕ್ಕೆ ಆವಾಗಲೇ ಅರವತ್ತೆರಡು ವರ್ಷ ದಾಟಿತ್ತು, ಅರವತ್ತು ವರ್ಷ ದಾಟಿತ್ತು. ಆದರೆ ಅಭಿಮನ್ಯು ಅಭಿಮನ್ಯುನೇ. ಅಭಿಮನ್ಯಿಗೂ ಅರ್ಜುನಿಗೂ ಕಾಡಾನೆಗಳ ಹತ್ರ ಫೈಟ್ ಹೇಗೆ ಅಂದರೆ, ಅರ್ಜುನ ಒಂಥರ ಈ ಟಗರಂತ ರೀತಿ ಅಲ್ಲ, ಸಾರಿ, ಅಭಿಮನ್ಯು ಒಂಥರ ಟಗರಿನ ರೀತಿ. ಟಗರು ಹೇಗೆ ದೂರದಿಂದ ಹೋಗಿ ಗುದ್ದುತ್ತೋ ಹಾಗೆ ಅಭಿಮನ್ಯು. ಅಭಿಮನ್ಯು ಹೊಡೆತಕ್ಕೆ ಕಾಡಾನೆಗಳು ಸಹಿಸ್ಕೊಳಕ್ಕಾಗಲ್ಲ, ಕಾಡಾನೆಗಳು ಮತ್ತೆ ಮುಖನೂ ಕೊಡಲ್ಲ. ಆದರೆ ಭೀಮ ಹಾಗಲ್ಲ, ಭೀಮ ಅಲ್ಲ ಸಾರಿ ನಮ್ಮ ಸತ್ತೋದ ಅರ್ಜುನ ಹಾಗಲ್ಲ. ಅರ್ಜುನ ಹೇಗೆ ಅಂದರೆ ನಿಧಾನಕ್ಕೆ ಹೀಗೆ ತಲೆ ಕೊಟ್ಟು ಕಾಡಾನೆ ದೂಕೋದು. ಆದರೆ ಅಭಿಮನ್ಯು ಹಾಗಲ್ಲ, ಒಂದಷ್ಟು ಆರು ಹತ್ತು ಅಡಿ ದೂರದಿಂದ ಬಂದು ಅದು ಅದು ಮಾವುತರ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರತಿಯೊಂದು ಆನೆಗಳು ಈಗ ನೋಡಿ, ಈಗ ರ್ಯಾಲಿಯಲ್ಲಿ ಡ್ರೈವರ್ಗಳ ಮೇಲೆ ಹೇಗೆ ಡಿಪೆಂಡ್ ಆಗಿರುತ್ತೆ ಅದೇ ರೀತಿ ಅವನು ಹೊಸಂತ ಒಂದು ಹತ್ತು ಇಪ್ಪತ್ತು ಹತ್ತು ಅಡಿ ಹತ್ತು ಇಪ್ಪತ್ತಲ್ಲ ಒಂದು ಆರೆಂಟು ಅಡಿಯಿಂದ ಆನೆಗಳಿಗೆ ಹೀಗೆ ಗುದ್ದಿಸ್ತಾನೆ. ಆ ಪೆಟ್ಟಿಗೆ ಕಾಡಾನೆಗಳು ಹೆದರಿ ಬಿಡ್ತವೆ. ಆದರೆ ಅರ್ಜುನನು ಅದೇ ಥರ ಮಾಡ್ಬೋದಿತ್ತು. ಅರ್ಜುನಿಗೆ ಸರಿಯಾದ ಮಾವುತಗಳು ಸಿಕ್ಕಲಿಲ್ಲ. ಈ ಹಿಂದೆ ಕೂಸಪ್ಪ ಅಂತ ಇದ್ದರು. ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ನಾನು ಅರ್ಜುನನ ಮೇಲೆ ಕೂತ್ಕೊಂಡು ಆನೆ ಹಿಡಿಯೋಕ್ಕೆ ಹೋದಾಗ ಮೂರು ಆನೆಗಳು ಫೈಟ್ ಆಯಿತು. ಮೂರು ಆನೆಗಳಿಗೂ ಇವನು ಇವನೇ ಅದಕ್ಕೆ ಆನೆಗೆ ಬೆನ್ನು ತಲೆ ಹಿಂಗೆ ತಟ್ಟಿ ಹೊಡಿ ಹೊಡಿ ಅಂತ ಅವ್ರ ಭಾಷೆಯಲ್ಲಿ, ನಂಗೆ ಆ ಭಾಷೆ ಬರೋಲ್ಲ, ನಮ್ಮ ದುವಾರೆ ಅಲ್ಲಿ ಇದಾರಲ್ಲ ಆನೆ ಇವರು, ಹಾಂ ನಮ್ಮ ಕುರುಬ ಭಾಷೆಯಲ್ಲಿ ಹೇಳಿರು ಹೇಳ್ತಿದ್ರು. ಹಾಗಾಗಿ ಇಲ್ಲಿ ಆ ಅರ್ಜುನ ಮೇಲೆ ಕೂತ ಮಾವುತ ಏನು ಪ್ರಯೋಜನ ಇರಲಿಲ್ಲ. ಹಾಗಾಗಿ ಅದು ಅರ್ಜುನ ಸಹಾಯ ಕಾರಣನೂ ಅದೇ, ಆವತ್ತು ಗುಂಡನ್ನು ತೂಕಕ್ಕಾಗ್ದಿದ್ದು ಅದೇ ಕಾರಣ. ಅದೇ ನೋಡಿ ಸಣ್ಣಪ್ಪ ಸಣ್ಣಪ್ಪ ನಮ್ಮ ಅಭಿಮನ್ಯುವಿನ ಮೊದಲನ ಮಾವುತ, ಅವ್ರ ಮಗ ವಸಂತ. ಆನೆಗಳು ಅವನ್ನ ಅವನ ಸ್ಮೆಲ್ಲು ಅವನ್ನ ನನ್ನ ಯಜಮಾನ ಅಂತ ಒಪ್ಕೊಳ್ತವೆ. ಈ K S R T C ಬಸ್ಸಿಗೆ ಡ್ರೈವರ್ ಚೇಂಜ್ ಮಾಡ್ತಾರಲ್ಲ, ಹಾಗೆ ಚೇಂಜ್ ಮಾಡಿದರೆ ಆನೆಗಳಿಗೆ ಮಾವುತರನ್ನ ಒಬ್ಬ ಕುಡ್ಕ ಇರ್ತಾನೆ, ಒಬ್ಬ ಬೀಡಿ ಸೇತನ ಇರ್ತಾನೆ, ಇನ್ನೊಬ್ಬ ಬೈಯನ್ ಇರ್ತಾನೆ. ಹಾಗಾಗಿ ಆನೆಗಳು ಮಾತು ಕೇಳಲ್ಲ. ಆವತ್ತು ಅಭಿಮನ್ಯು ಗುಂಡನ ಹತ್ರ ಒಂದು ಫೈಟಿಂಗ್ ನಡೀತು. ಸುಮಾರು ಹತ್ತು ಹದಿನೈದು ನಿಮಿಷದವರೆಗೂ ಅದೊಂದು ರಣರೋಚಕ ಫೈಟು. ಒಂದು ಇಪ್ಪತ್ತೆರಡು ವರ್ಷದ ಅರೆ ಜ್ಞಾನ ಅರಪ್ರಜ್ಞೆ ಇರೋ ಒಂದು ಆನೆ ಅಭಿಮನ್ಯನಂಥ ಒಂದು ದೈತ್ಯ ಆನೆ ಹತ್ರ ಫೈಟಿಂಗ್ ಮಾಡ್ತು ಅಂದರೆ ಅದು ಅದು ಒಂದು ಎಲ್ಲರೂ ಮೆಚ್ಚಬೇಕಾದ ವಿಚಾರ. ಆನೆಗಳಿಗೆ ನಾವು ಡಾಟ್ ಮಾಡಿದಾಗ, ನಮ್ಮ ಫಾರೆಸ್ಟ್ ಇಲ್ಲ ನಮ್ಮ ಡಾಕ್ಟರ್ಗಳು ಡಾಟ್ ಮಾಡಿದಾಗ ಅದಕ್ಕೆ ಅರ್ಧಂಬರ್ಧ ಜ್ಞಾನ ಇರ್ತದೆ, ಅರ್ಧ ಶಕ್ತಿನೇ ಇರಲ್ಲ. ಆದರೂ ಆ ಆನೆ ಅಭಿಮನ್ಯುನ ಹತ್ರ ಅಷ್ಟು ಫೈಟ್ ಮಾಡ್ತು, ಅರ್ಜುನನ ಹತ್ರ ಫೈಟ್ ಮಾಡ್ತು. ಸುಮಾರು ಆರು ಸಾವಿರ ಕೆ ಜಿದ ಅರ್ಜುನ ಎಲ್ಲಿ, ಒಂದು ನಾಲ್ಕೂವರೆ ಸಾವಿರ ಕೆ ಜಿದ ಒಂದು ಇಪ್ಪತ್ತೆರಡು ವರ್ಷದ ಗುಂಡ ಎಲ್ಲಿ, ಆದರೂ ಗುಂಡ ವೀರಾವೇಶದಿಂದ ಹೋರಾಡ್ತು. ಅಭಿಮನ್ಯುನ ಹತ್ರನೂ ಹೋರಾಡ್ತು, ಅಭಿಮನ್ಯುಗೂ ಸರಿಯಾಗಿ ಸರಿಸಮನಾಗಿ ಹೋರಾಡ್ತು. ಆದರೆ ಗುಂಡ ಗ್ರೇಟ್. ನನಗೆ ನಾನು ಯೋಚನೆ ಮಾಡಿದೆ, ಈ ಒಂದು ಇಪ್ಪತ್ತೆರಡು ವರ್ಷದ ಆನೆ ಅದು ಅರೆ ಅಂದರೆ ಅರ್ಧಂಬರ್ಧ ಜ್ಞಾನ ಇರೋದು ಆನೆ, ಇದಕ್ಕೆ ಎಲ್ಲಿಂದ ಈ ಥರ ಶಕ್ತಿ ಬಂತು ಅಂತ. ಆಮೇಲೆ ಅದನ್ನ ಹಿಡಿದು ಯಾವಾಗ ಅಭಿಮನ್ಯನ ಹೊಡೆತಕ್ಕೆ ಇವನು ಸುಸ್ತಾಗಿ ಹೋದ ಗುಂಡ, ಆಮೇಲೆ ಲಾರಿ ಹಸಿ ಅದನ್ನ ತಮಿಳ್ನಾಡು ಬಾರ್ಡ್ರು ಇಲ್ಲ ಸತ್ಯಮಂಗಳನ ಅಲ್ಲಿ ಬಿಟ್ಟರು. ಇದುವರೆಗೂ ಗುಂಡ ಏನಾದ, ಗುಂಡನ ಪರಿಸ್ಥಿತಿ ಏನು, ಬದುಕಿದ್ದಾನ ಸತ್ತಿದ್ದಾನ, ಇಲ್ಲ ತಮಿಳ್ನಾಡು ಗೌರ್ಮೆಂಟವ್ರು ಅದನ್ನ ಹಿಡಿದು ಪಳಗ್ಸ್ಯಾರ ಅನ್ನೋದು ನಮಗಿನ್ನೂ ಸುದ್ದಿ ಬಂದಿಲ್ಲ. ಆದರೆ ಗುಂಡ ಒಬ್ಬ ಗ್ರೇಟ್ ಆನೆ, ಭಯಂಕರ ತಾಕತ್ತಿನ ಆನೆ. ಒಂದು ಇಪ್ಪತ್ತೆರಡು ವರ್ಷದ ಆನೆಗೆ ಅಷ್ಟು ತಾಕತ್ತು ಎಲ್ಲಿಂದ ಬಂತು?
ಅದೆಲ್ಲ ಒಂದೊಂದು ಕ್ವಶನ್ಗಳು ಬರ್ತವೆ. ಈಗ ಗುಂಡ ಎಲ್ಲಿದ್ದಾನೆ ಅಂತ ನಮ್ಗೆ ಗೊತ್ತಿಲ್ಲ. ಆದರೆ ಮತ್ತೂರು ಆನೆ ತಮಿಳ್ನಾಡಲ್ಲಿ ಹೊಲಕ್ಕೆ ಕರೆಂಟ್ ಕೊಟ್ಟು, ಅನಧಿಕೃತ ಕರೆಂಟ್ ಕೊಟ್ಟು ಅದನ್ನ ಸಾಯಿಸಿ ಹಾಕಿರೋ ತಮಿಳ್ನಾಡಲ್ಲಿ. ಇಷ್ಟು ನಡೀತು. ಅದು ಹೇಳಕ್ಕೆ ಬರಲ್ಲ, ಯಾಕೆಂದರೆ ಮದ ಬಂದ ಆನೆಗಳು ಮದ ಬಂದ ಆನೆಗಳು ಹೊಡೆದಾಡ್ತವೆ, ಅಲ್ಲೇನು ರಾಜ್ಯಭಾರ ಮಾಡೋಕ್ಕಲ್ಲ. ಹೆಣ್ಣಾನೆಗಳ ಹೆಣ್ಣಾನೆಗಳು ಹೆಣ್ಣಾನೆಗಳ ಗುಂಪಿಗೆ ಒಂದು ವಯಸ್ಸಾದ ಹೆಣ್ಣಾನೆ ರಾಣಿ, ಗಂಡಾನೆಗಳ ಲೆಕ್ಕಕ್ಕಿಲ್ಲ. ಗಂಡಾನೆಗಳು ಒಂದು ಅಲೆಮಾರಿಗಳು, ಇವತ್ತಿಲ್ಲಿದ್ದರೆ ಇನ್ನೊಂದು ತಿಂಗಳು ಬಿಟ್ಟು ಇನ್ನೆಲ್ಲಿ ತಮಿಳ್ನಾಡಲ್ಲೋ ಇನ್ನೆಲ್ಲ ಹೋಗುತ್ತೆ. ಹಾಗಾಗಿ ಈ ಅಲ್ಲಿ ನಡೆದಿದ್ದು ಒಂದು ಹೆಣ್ಣಿನಿಗಾಗಿ. ಹಿಂದೆ ರಾಮಾಯಣ ನಡೆದಿದ್ದು ಹೆಣ್ಣಿಗಾಗಿ, ಮಹಾಭಾರತ ನಡೆದಿದ್ದು ಹೆಣ್ಣಿಗಾಗಿ, ಆಮೇಲೆ ವರ್ಲ್ಡ್ ವಾರ್ ನಡೆದಿದ್ದು ಒಂದು ಹೆಣ್ಣಿಗಾಗಿ. ಇಲ್ಲಿ ಆನೆಗಳ ಒಳಗೆ ನಮ್ಮಲ್ಲಿ ಎರಡು ಒಂದು ಮದಗಜಗಳ ಹೋರಾಟ ನಡೆದಿದ್ದು ಒಂದು ಹೆಣ್ಣಿಗಾಗಿ. ಅಲ್ಲೊಂದು ಹೆಣ್ಣು ಹೀಟಿಗೆ ಬಂದು ಹೆಣ್ಣಾನೆ ಇತ್ತು, ಆ ಹೆಣ್ಣಾನೆಗಾಗಿ ಅಲ್ಲಿ ಹೋರಾಟ ನಡೆದಿದ್ದು ಬಿಟ್ಟರೆ ಯಾವುದೇ ಆಸ್ತಿಗಲ್ಲ, ಜಗಳ ಇದಲ್ಲ, ಆ ಹೆಣ್ಣಿಗಾಗೆ ಹೊಡೆದಾಡಿದ್ದು. ಅಲ್ಲಿ ಇನ್ನೊಂದು ಗಂಡಾನೆ ಏನಾರ ಮದ ಬಂದಿದ್ದರೆ ಫೈಟ್ ಮಾಡ್ತಿತ್ತು. ಮದ ಬಂದ ಆನೆಗೆ ಇನ್ನೊಂದು ಮದ ಬಂದ ಆನೆ ಮಾತ್ರ ಮುಖ ಕೊಟ್ಟು ಹೋರಾಡೋದು. ಈ ಮದ ಬಂದಿಲ್ಲದ ಆನೆಗಳು ಆ ಸ್ಮೆಲ್ಲಿಗೆ ಹೋ ಓಡೋಗ್ತವೆ. ಆ ಸ್ಮೆಲ್ಲು ಹೀಟಿಗೆ ಬಂದು ಹೆಣ್ಣಾನೆಗೆ ಮಾತ್ರ ಆ ಮದದ ಸ್ಮೆಲ್ ಉಂಟಲ್ಲ, ಅದು ಖುಷಿಯಾಗೋದು. ಆ ಮದ ಬಂದ ಆನೆ ಇಲ್ಲಿ ಆ ಇದು ಇಳಿತಾ ಇರ್ಬೇಕಾದ್ರೆ ದ್ರವ ನಿರಂತರವಾಗಿ ಕಿವಿ ಹಿಂಗೆ ಬಡಿತಾ ಇರ್ತದೆ, ಪಟ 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 ಬಡಿತಿರ್ತದೆ. ಅದು ಯಾಕೆ ಅಂದರೆ ಗಾಳಿಗೆ ಈ ವಾಸನೆ ಹೋಗಿ ಅಲ್ಲಿ ಅಕ್ಕಪಕ್ಕದಲ್ಲಿ ಯಾವ್ದಾರ ಒಂದು ಹೆಣ್ಣಾನೆ, ಮದ ಬಂದ ಹೆಣ್ಣಾನೆ ಇದ್ದರೆ ಅದು ಆಕರ್ಷಿತ ಆಗಿ ಬರಲಿ ಅಂತ ಬಿಟ್ಟರೆ ಅದು ಅದು ಪ್ರಕೃತಿ ಇಲ್ಲ ದೇವರು ಕೊಟ್ಟಿರೋ ಒಂದು ಒಂದು ವರದಾನ ಇರ್ಬೋದು, ಒಂದು ಕ್ರಮ ಇರ್ಬೋದು. ಇದು ಮದ ಬರೋದು, ಅದು ಹೆಣ್ಣಾನೆಗೆ ಹೋಗಿ ಭೇಟಿ ಇದಾಗೋದು, ವಂಶವೃದ್ಧಿ ಮಾಡೋದು. ಅವತ್ತು ನಡೆದಿದ್ದು ಒಂದು ಹೆಣ್ಣಿಗಾಗಿ ಬಿಟ್ಟರೆ ಅಲ್ಲೇನು ರಾಜ್ಯಭಾರ ಮಾಡೋಕ್ಕಲ್ಲ. ಯಾಕೆಂದರೆ ಏಷ್ಯಾದ ಆನೆಗಳು ಒಂದು ಈ ಒಂದು ಅರುವತ್ತು ಇಲ್ಲ ಎಪ್ಪತ್ತು ವರ್ಷದ ಒಂದು ಹೆಣ್ಣಾನೆನ ರಾಣಿ ಮಾಡ್ಕೊಂಡಿರ್ತವೆ. ಅದು ಹೇಳಿದಂಗೆ ಇಡೀ ಗುಂಪು. ಅದೇ ಆಫ್ರಿಕಾದ ಆನೆ ಆದರೆ ಒಂದು ನೂರು ನೂರೈವತ್ತು ಆನೆಗಳು ಒಂದು ಗುಂಪಲ್ಲಿರ್ತವೆ. ಗಂಡಾನೆಗಳಿಗೆ ಅಲ್ಲಿ ಏನು ಗುಂಪಲ್ಲಿ ಏನೂ ಕೆಲಸ ಇಲ್ಲ. ಹಾಗಾಗಿ ಅವತ್ತು ಏನಾರ ಕರಡಿ ಆನೆಗೂ ಮದ ಬಂದಿದ್ದರೆ ಅಲ್ಲಿ ಒಂದು ಹೋರಾಟ ನಡೀತಿತ್ತು. ಆದರೆ ಮದ ಬಂದಾಗ ಒಂದು ಆನೆಗೆ ಅದರ ಅಪ್ಪನೇ ಆಗಲಿ ಇಲ್ಲ ಅದರ ಫ್ರೆಂಡೇ ಆಗಲಿ ಯಾರೇ ಆದರೂ ಅದು ಲೆಕ್ಕಕ್ಕೆ ಬರಲ್ಲ. ಮದ ಬಂದಾಗ ಆನೆಗಳಿಗೆ ಅದು ನೆನಪೇ ಬರಲ್ಲ.